ಗ್ಯಾರಂಟಿ ಯೋಜನೆ ಯಾಕೆ ಫೇಲ್ ಆಯಿತು, ಜನರ ಭಾವನೆಯಲ್ಲಿ ಏನಿದೆ ಅಂತಕ್ಕಂಥದ್ದು ಅವಲೋಕನೆ ಅಂತೂ ಮಾಡ್ತಾರೆ. ಏನಾಗಿದೆ ಇದು, ಏನು ಕೊಟ್ಟು ತಪ್ಪಾಗಿದೆನಾ, ಸರಿ ಇದೆನಾ, ಯಾಕೆ ಜನ ನಮ್ಮನ್ನು ಒಪ್ಕೊಳ್ಳಿಲ್ಲ ಅಂತಕ್ಕಂಥ ಚರ್ಚೆ ನಡೀತಾ ಇದೆ. ಬಂದ್ ಮಾಡ್ತಕ್ಕಂಥದ್ದು ಏನಿಲ್ಲ, ಚರ್ಚೆ ಇದೆ.
ಯಾವುದೇ ಪ್ರಸ್ತಾವನೆ ಇಲ್ಲ ಸರ್, ಈಗ ಬಂದ್ ಮಾಡುವಂತ.
ಬಂದ್ ಮಾಡು ಪ್ರಸ್ತಾವನೆ ಇಲ್ಲ. ಇಷ್ಟೆಲ್ಲ ಕೊಟ್ಟಾಗೂ ನಮಗೆ ಮತ ಯಾಕೆ ಕಡಿಮೆ ಬಂತು ಅಂತಕ್ಕಂಥ ಚರ್ಚೆ ಮಾತ್ರ ಇದೆ. ಅದನ್ನು ಚರ್ಚೆ ಮಾಡಿ ಜನತೆ ಮುಂದೆ ಬರ್ತೀವಿ, ಅಲ್ಲಿ ತನಕ ಇಲ್ಲ. ಗ್ಯಾರಂಟಿ ಯೋಜನೆ ಯಾಕೆ ಫೇಲ್ ಆಯಿತು, ಜನರ ಭಾವನೆಯಲ್ಲಿ ಏನಿದೆ ಅಂತಕ್ಕಂಥದ್ದು ಅವಲೋಕನೆ ಅಂತೂ ಮಾಡ್ತಾರೆ. ಏನಾಗಿದೆ ಇದು, ಏನು ಕೊಟ್ಟು ತಪ್ಪಾಗಿದೆನಾ, ಸರಿ ಇದೆನಾ, ಯಾಕೆ ಜನ ನಮ್ಮನ್ನು ಒಪ್ಕೊಳ್ಳಿಲ್ಲ ಅಂತಕ್ಕಂಥ ಚರ್ಚೆ ನಡೀತಾ ಇದೆ. ಬಂದ್ ಮಾಡ್ತಕ್ಕಂಥದ್ದು ಏನಿಲ್ಲ, ಚರ್ಚೆ ಇದೆ.
ಯಾವುದೇ ಪ್ರಸ್ತಾವನೆ ಇಲ್ಲ ಸರ್, ಈಗ ಬಂದ್ ಮಾಡುವಂತ.
ಬಂದ್ ಮಾಡು ಪ್ರಸ್ತಾವನೆ ಇಲ್ಲ. ಇಷ್ಟೆಲ್ಲ ಕೊಟ್ಟಾಗೂ ನಮಗೆ ಮತ ಯಾಕೆ ಕಡಿಮೆ ಬಂತು ಅಂತಕ್ಕಂಥ ಚರ್ಚೆ ಮಾತ್ರ ಇದೆ. ಅದನ್ನು ಚರ್ಚೆ ಮಾಡಿ ಜನತೆ ಮುಂದೆ ಬರ್ತೀವಿ, ಅಲ್ಲಿ ತನಕ ಇಲ್ಲ.
ಕಳೆದ ವರ್ಷ ಜಿಲ್ಲೆಗೆ ಪ್ರಥಮ, ದ್ವಿತೀಯ, ತೃತೀಯ ದಾಖಲೆಯ ಫಲಿತಾಂಶ. ಬಾಡಗಂಡಿಯ ಎಸ್ಆರ್ ಪಾಟೀಲ ಶಿಕ್ಷಣ ಪ್ರತಿಷ್ಠಾನದ Bapuji Science and Commerce PU College ಹಾಗೂ ಇಂಟರ್ನ್ಯಾಷನಲ್ ಸ್ಕೂಲ್. ಉತ್ತಮ ಸಂಸ್ಕಾರ ನೀಡುವಂತ ಅನುಭವಿ ಶಿಕ್ಷಕರು. ನಮ್ಮಲ್ಲಿ ಕೆಜಿ ಟು ಪಿಯುಸಿವರೆಗೆ ಬಿಎಸ್ಸಿ ನರ್ಸಿಂಗ್, ಬಿಎಎಂಎಸ್, ಎಂಬಿಬಿಎಸ್ ವೃತ್ತಿಪರ ಕೋರ್ಸ್ಗಳಿವೆ. ಲೈಬ್ರರಿ, ಲ್ಯಾಬ್ಗಳು, high tech classes, practical classes, NEET, JEE, CET ಅಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತೆ. ಸ್ವಿಮ್ಮಿಂಗ್ ಪೂಲ್, ಇಂಡೋರ್ ಮತ್ತು ಔಟ್ಡೋರ್ ಸ್ಟೇಡಿಯಂ, ರುಚಿಕರವಾದ ಆಹಾರ, ಗರ್ಲ್ಸ್ ಅಂಡ್ ಬಾಯ್ಸ್ಗಾಗಿ ಪ್ರತ್ಯೇಕ ಹಾಸ್ಟೆಲ್ ಹಾಗೂ ಬಸ್ಸಿನ ವ್ಯವಸ್ಥೆ. ಬಾಪೂಜಿ ಸ್ಕೂಲ್ ಅಂಡ್ ಕಾಲೇಜಿನ ಅಡ್ಮಿಷನ್ಗಳು ಓಪನ್ ಆಗಿವೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಬಾಡಗಂಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.